ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ದಿಗಂಬರಂ ಭಸ್ಮ ಸುಗಂಧಲೇಪಿತಂ ಬೋಧಾತ್ಮಕಂ ಮುಕ್ತಿವರಂ ಪ್ರಸನ್ನಂ ನಿರ್ಮಾನಸಂ ಶ್ಯಾಮತನಂ ಭಜೇಹಂ ದತ್ತಾತ್ರೇಯಂ ಧ್ಯಾನ ಸಮಾಧಿಯುಕ್ತಂ. ಶ್ರೋತೃಗಳಿಗೆ ಶ್ರೀ ದತ್ತ ಭಾಗವತದ ಮೊದಲ ಭಾಗದ ಆದಿಕಾಂಡದ ಶ್ರೀ ದತ್ತ ಮಹಾತ್ಮೆಯಲ್ಲಿ ಅರ್ಜುನನ ಮಕ್ಕಳಿಂದ ಜಮದಗ್ನಿಯ ಅಂತ್ಯ, ತಂದೆಯ ಶವ ಹೊತ್ತ ಪರಶುರಾಮನು ತಾಯಿ ರೇಣುಕೆ ಸಹಿತವಾಗಿ ಶ್ರೀ ದತ್ತನ ಸನ್ನಿಧಿಗೆ ಆಗಮನ, ಪರಶುರಾಮನಿಗೆ ಗುರುದತ್ತನ ದರ್ಶನ ಹಾಗೂ ದತ್ತನಿಂದ ಜೀವನ್ಮುಕ್ತ ಸ್ಥಿತಿಯ ನಿರೂಪಣೆ ಎಂಬ ಹತ್ತನೆಯ ಅಧ್ಯಾಯಕ್ಕೆ ಸ್ವಾಗತ. ಹಿಂದಿನ ಅಧ್ಯಾಯದಲ್ಲಿ ಜಮದಗ್ನಿಯ ಪುತ್ರನಿಂದ ಕಾರ್ತವೀರ್ಯ ಅರ್ಜುನನ ವಧೆಯಾದುದನ್ನು ಆಲಿಸಲಾಗಿ ಪಾಪ ಪರಿಹಾರಕ್ಕಾಗಿ ಪರಶುರಾಮನು ತೀರ್ಥಾಟನೆ ಕಾರ್ಯ ಕೈಗೊಂಡು ತಿರುಗಿ ಆಶ್ರಮಕ್ಕೆ ಬಂದು ಇರುತ್ತಿರಲು ಇತ್ತ ಕಾರ್ತವೀರ್ಯನು ರಣರಂಗದಲ್ಲಿ ವಧೆಯಾದುದನ್ನು ಕ್ಷಣಾರ್ಧದಲ್ಲಿ ಮಾಹಿಷ್ಮತಿ ನಗರಕ್ಕೆ ಸುದ್ದಿ ತಲುಪಲು ತಡವಾಗಲಿಲ್ಲ. ಅರಮನೆಯಲ್ಲಿದ್ದ ರಾಜಕುಮಾರರು ಸುದ್ದಿಯನ್ನು ತಿಳಿಯುತ್ತಿದ್ದಂತೆ ಕಕ್ಕಾಬಿಕ್ಕಿಯಾಗುತ್ತಾರೆ. ತ್ರಿಭುವನ ಮಲ್ಲನಾದ ತಂದೆ ಕಾರ್ತವೀರ್ಯನಿಗೆ ಕೇವಲ ಒಬ್ಬ ಬ್ರಾಹ್ಮಣ ಪುತ್ರನು ಅದೆಂತು ಸಂಹರಿಸಿದನೆಂದು ಚಿಂತೆಗೀಡು ಈಡಾಗುತ್ತಾರೆ. ಇದು ಸತ್ಯವೋ ಅಸತ್ಯವೋ ತಡವರಿಸಿ ರಣರಂಗದತ್ತ ಓಡುತ್ತಾ ಬಂದ ಮಕ್ಕಳೆಲ್ಲರೂ ತಂದೆಯ ಮೃತದೇಹವನ್ನು ಕಂಡು ಕಣ್ಣೀರುಗರೆಯುತ್ತಾರೆ. ಮತ್ತೆ ಮತ್ತೆ ಬಿಕ್ಕಿ ಬಿಕ್ಕಿ ಅಳುತ್ತಾ ಕ್ರೋಧಗೊಂಡವರಾಗಿ ಯಾವಾತನು ನನ್ನ ತಂದೆಯನ್ನು ವಧಿಸಿದನೋ ಅವನ ತಂದೆಯನ್ನು ವಧಿಸದೆ ಬಿಡಲಾರೆವೋ ಎಂದೆನುತ್ತಾ ಅಲ್ಲೇ ಪ್ರತಿಜ್ಞೆಗೈಯುತ್ತಾರೆ. ತಮ್ಮ ತಂದೆಯನ್ನು ವಧಿಸಿದ ಪರಶುರಾಮನನ್ನು ಶೋಧಿಸಲು ಮಕ್ಕಳೆಲ್ಲರೂ ದಿಕ್ಕು ದಿಕ್ಕುಗಳಿಗೆ ಹೊರಡುತ್ತಾರೆ. ಹೀಗೆಯೇ ಹಲವು ದಿನಗಳು ಕಳೆಯಲು ಅಷ್ಟರಲ್ಲಿ ತೀರ್ಥಾಟನೆ ಮುಗಿಸಿ ಪರಶುರಾಮನು ಆಶ್ರಮಕ್ಕೆ ಬಂದನೆಂಬ ಸುದ್ದಿ ತಿಳಿದ ಮಕ್ಕಳೆಲ್ಲರೂ ಜಮದಗ್ನಿಯ ಆಶ್ರಮಕ್ಕೆ ತೆರಳಿ ಅಲ್ಲಿ ಪರಶುರಾಮನಿಗಾಗಿ ಹುಡುಕುತ್ತಾರೆ. ನಂತರ ಯಜ್ಞಶಾಲೆಯನ್ನು ಹೊಕ್ಕಲು ಅಲ್ಲಿ ಜಮದಗ್ನಿಯು ಧ್ಯಾನ ಸ್ಥಿತಿಯಲ್ಲಿ ಕುಳಿತಿರುವುದನ್ನು ಕಾಣಲು ಮಕ್ಕಳೆಲ್ಲರೂ ಅವನನ್ನು ಮುತ್ತುವರು. ಈ ದೃಶ್ಯವನ್ನು ಕಂಡ ರೇಣುಕೆಯು ತನ್ನ ತನ್ನ ಪತಿಯನ್ನು ಸಂಹರಿಸದಿರಿ ಎಂದು ಆ ಕಾರ್ತವೀರ್ಯಾರ್ಜುನನ ಮಕ್ಕಳಲ್ಲಿ ಪರಿಪರಿಯಾಗಿ ಬೇಡಿಕೊಳ್ಳಲು ಗದ್ದಲದಲ್ಲಿ ಜಮದಗ್ನಿಯುಗೆ ಎಚ್ಚರವಾಗಿ ಎಲ್ಲವನ್ನೂ ತಿಳಿದವನಾಗಿ ದುಡುಕದಿರಲು ರಾಜಪುತ್ರರಿಗೆ ಪರಿಪರಿಯಾಗಿ ಬುದ್ಧಿ ಹೇಳುತ್ತಾನೆ. ಆದರೂ ದುರ್ಬುದ್ಧಿಯುಳ್ಳವರಾದ ರಾಜಕುಮಾರರು ನಡುವೆ ಬಂದ ರೇಣುಕೆಯನ್ನು ದೂರ ತಳ್ಳಿ ಜಮದಗ್ನಿಯ ಶಿರಸ್ಸನ್ನು ಕತ್ತರಿಸಿ ಹಾಕಿ ಅಲ್ಲಿಂದ ಪಲಾಯನಗೈಯುತ್ತಾರೆ. ಇಂಥ ಭೀಕರ ಘಟನೆಯನ್ನು ಕಂಡ ರೇಣುಕೆಯು ಮೂರ್ಛಿತಳಾಗುತ್ತಾಳೆ. ಎಚ್ಚರವಾಗಿ ಪತಿಯನ್ನು ನೆನೆದು ಮತ್ತೆ ಬಿಕ್ಕಿ ಬಿಕ್ಕಿ ಅಳುತ್ತಾಳೆ. ಆಗ ಅಲ್ಲಿರುವ ಮುನಿಜನರು ಯಾವ ಸಮಾಧಾನವನ್ನು ಹೇಳಿದರೂ ಆಲಿಸದ ರೇಣುಕೆಯ ದುಃಖವು ತಾರಕಕ್ಕೇರುತ್ತದೆ. ಹೇ ರಾಮ, ನೀನಾದರೂ ಬೇಗ ಬಾ ಎಂದು ಅರಚುತ್ತಾಳೆ. ಆ ದಿನ ತನ್ನ ಸಹೋದರರಿಗೆ ಕರೆದುಕೊಂಡು ಸಹೋದರರನ್ನು ಕರೆದುಕೊಂಡು ವನಕ್ಕೆ ಹೋದ ಪರಶುರಾಮನಿಗೆ ಹಲವಾರು ಅಪಶಕುನಗಳು ಕಾಣಲು ತಕ್ಷಣವೇ ತನ್ನ ಸಹೋದರರೊಂದಿಗೆ ಮರಳಿ ಪರಶುರಾಮನು ಬಡಬಡನೆ ಆಶ್ರಮಕ್ಕೆ ಬರುವನು.
ಬಂದವನೇ ಆಶ್ರಮವನ್ನು ಪ್ರವೇಶಿಸಲು ತಂದೆಯ ಶಿರಚ್ಛೇದವಾದುದನ್ನು ಕಂಡು, ಹೇ ತಂದೆಯೇ, ನನ್ನ ತಪ್ಪಿನಿಂದಾಗಿ ನಿನ್ನ ಪ್ರಾಣವು ಬಲಿಯಾಯಿತೆ ಎಂದು ದೊಡ್ಡ ಸ್ವರದಲ್ಲಿ ಅಳುತ್ತಾನೆ. ಮತ್ತೆ ಮತ್ತೆ ನೆಲದ ಮೇಲೆ ಬಿದ್ದು ಉರುಳಾಡುತ್ತಾನೆ. ಅತ್ತ ತಾಯಿಯ ಕಣ್ಣೀರು ಒರೆಸುತ್ತಾನೆ. ಕ್ರೋಧಗೊಂಡವನಾಗಿ ಕೊಡಲಿಯನ್ನು ಎತ್ತುತ್ತಾನೆ. ತಾಯಿ ರೇಣುಕೆ ಹಾಗೂ ಅಣ್ಣಂದಿರು ತಡೆಯಲು ಹೋದರೂ ಕೇಳದೆ ವೇಗವಾಗಿ ಮಾಹಿಷ್ಮತಿ ನಗರವನ್ನು ಪ್ರವೇಶಿಸುತ್ತಿದ್ದಂತೆ ವೀರ ಗರ್ಜನೆಯಿಂದ, ಎಲೈ ದುಷ್ಟರೇ, ನಾನಿಲ್ಲದಾಗ ನನ್ನ ತಂದೆಯನ್ನು ಕೊಂದ ಪಾಪಿಗಳಿರ, ಈಗ ನಿಮ್ಮನ್ನು ಸಂಹರಿಸದೆ ಬಿಡನೆಂದು ಮತ್ತೆ ಮತ್ತೆ ಗರ್ಜಿಸಿದನು. ಅಷ್ಟರಲ್ಲಿ ಇನ್ನೂ ಕ್ರೋಧದಲ್ಲಿದ್ದ ಅರ್ಜುನನ ಮಕ್ಕಳೆಲ್ಲರೂ ಅಪಾರ ಸೈನ್ಯದೊಂದಿಗೆ ಯುದ್ಧ ಸನ್ನದ್ಧರಾಗಿ ಪರಶುರಾಮನ ಮೇಲೆರಗಿ ಹೋದರು. ಪರಾಕ್ರಮಿಯಾದ ಪರಶುಧರನ ಕೊಡಲಿ ಏಟಿಗೆ ರಾಜಕುಮಾರರ ಸಹಿತವಾಗಿ ಮಾಹಿಷ್ಮತಿ ಪಟ್ಟಣವೇ ಸ್ಮಶಾನ ಮೌನವಾಗಲು ಪರಶುರಾಮನು ತಿರುಗಿ ಆಶ್ರಮಕ್ಕೆ ಬಂದು ತಾಯಿಗೆ ವಂದಿಸುವನು. ಅಲ್ಲದೆ ತಾಯಿಯನ್ನು ಕುರಿತು, ತಾಯೇ, ಇಷ್ಟೇ ಅಲ್ಲದೆ ಇಪ್ಪತ್ತೊಂದು ಸಾರಿ ಭೂಮಂಡಲವನ್ನು ಸುತ್ತಿ ಸುತ್ತಿ ಸಮಸ್ತ ದುಷ್ಟ ಕ್ಷತ್ರಿಯರನ್ನು ವಧಿಸಿದ ಮೇಲೆಯೇ ನನಗೆ ಸಮಾಧಾನವಾಗುವುದು. ಅದಕ್ಕಾಗಿ ಈ ಘನಕಾರ್ಯ ಮಾಡಿಯೇ ಪಿತೃಋಣದಿಂದ ಮುಕ್ತನಾಗುವೆನು ಎಂಬ ಘೋರ ಪ್ರತಿಜ್ಞೆ ಮಾಡಲು ತಾಯಿ ರೇಣುಕೆಗೆ ಸಂತಸವಾಗುವುದು. ಹೀಗೆ ಆ ತಾಯಿಯು ಮಗನ ಪ್ರತಿಜ್ಞೆಯನ್ನು ಪೂರ್ಣವಾಗಲೆಂದು ಹರಸುತ್ತಾ ಮಗನನ್ನು ಕುರಿತು, ರಾಮ, ನಾನೀಗ ಪತಿಮಾರ್ಗವನ್ನು ಅನುಸರಿಸಿ ಪತಿಲೋಕವನ್ನು ಹೊಂದುವುದೇ ನನ್ನ ಧರ್ಮವಾಗಿದೆ. ಅಲ್ಲದೆ ಅತ್ತ ಕಡೆಗೆ ಶ್ರೀ ದತ್ತಗುರುವಿನ ಪರಮಭಕ್ತನಾದ ಕಾರ್ತವೀರ್ಯಾರ್ಜುನನನ್ನು ನೀನು ವಧಿಸಿದ್ದಕ್ಕಾಗಿ ಅತ್ರಿ ಅನಸೂಯಾನಂದನನು ಸಿಟ್ಟಾಗಬಹುದು. ಅವನು ಸಾಕ್ಷಾತ್ ತ್ರಿಮೂರ್ತಿ ಅವತಾರಿಕನಾಗಿದ್ದು ಆತನ ಮುಂದೆ ಎಲ್ಲರೂ ತೃಣ ಸಮಾನರು. ಭಕ್ತವತ್ಸಲನಾದ ದತ್ತಗುರುವು ಲೋಕೋದ್ಧಾರಕ್ಕಾಗಿ ಅವತರಿಸಿದನು. ಅಂತಹ ಗುರು ದತ್ತಾತ್ರೇಯನ ದರ್ಶನವನ್ನು ನಿನಗೆ ಉಪಾಯದಿಂದ ಮಾಡಿಸುವೆನು. ನಿನ್ನನ್ನು ದತ್ತಪಾದದಲ್ಲಿ ಒಪ್ಪಿಸಿಯೇ ನಾನು ನನ್ನ ಪತಿದೇವನಲ್ಲಿಗೆ ಸೇರುವೆನು. ದತ್ತಗುರುವಿನ ದರ್ಶನವಾಗಲು ನೀನು ಸದಾ ವಿಜಯಿಯಾಗುವೆ. ರಾಮ, ದತ್ತಗುರುವಿನಲ್ಲಿ ಭಕ್ತಿ ಇಡಲು ಚಿತ್ತವು ಶಾಂತಿಗೊಳ್ಳುವುದು. ಅಲ್ಲದೆ ದತ್ತ ಎಂಬ ಎರಡಕ್ಷರದ ಉಚ್ಚಾರಣೆಯಿಂದಾಗಿ ಸಮಸ್ತ ಭೂಮಂಡಲದಲ್ಲಿರುವ ಎಲ್ಲ ಪವಿತ್ರ ಕ್ಷೇತ್ರಗಳ ದರ್ಶನದ ಫಲ ದೊರಕುವುದು. ದತ್ತನೆಂಬ ಎರಡಕ್ಷರದ ಉಚ್ಚಾರಣೆಯಲ್ಲಿ ಎಲ್ಲ ದಾನವೂ ಅಡಗಿರುತ್ತದೆ. ಆರು ಶಾಸ್ತ್ರಗಳು, ಹದಿನೆಂಟು ಪುರಾಣಗಳ ಪಾರಾಯಣದ ಫಲವು ದತ್ತನೆಂಬ ಎರಡಕ್ಷರದಲ್ಲಿ ಅಡಗಿದೆ. ನಾಲ್ಕು ವೇದಗಳು, ಜಪ ತಪಗಳೆಲ್ಲವೂ ದತ್ತನೆಂಬ ನಾಮದಲ್ಲಿ ಅಡಗಿವೆ. ಸರ್ವದೇವರ ಪೂಜೆಯೂ ಸಹ ದತ್ತನೆಂಬ ಎರಡಕ್ಷರದಲ್ಲಿ ಅಡಗಿರುತ್ತದೆ ಎಂದು ತಿಳಿ. ಅಂತೆಯೇ ಬ್ರಹ್ಮಹತ್ಯೆ ದೋಷದಂತಹ ಅನೇಕ ಪಾಪಗಳು ಸಹ ದತ್ತನೆನ್ನಲು ಕ್ಷಣ ಮಾತ್ರದಲ್ಲಿ ಲಯವಾಗುತ್ತವೆ. ಕಲಿ ದೋಷವೆಲ್ಲವೂ ದತ್ತ ಗುರುವಿನ ನಾಮಸ್ಮರಣೆಯಲ್ಲಿ ಲಯವಾಗಿ ಹೋಗುವುದು. ಮಗನೇ, ತಡ ಮಾಡದೆ ಕಾವಡಿಯನ್ನು ಸಿದ್ಧ ಮಾಡು. ಅದರಲ್ಲಿ ಒಂದು ಕಡೆ ನಿನ್ನ ತಂದೆಯ ಕಳೇಬರವನ್ನಿಡು, ಇನ್ನೊಂದು ಕಡೆ ನನ್ನನ್ನು ಕೊಳ್ಳಿರಿಸಿಕೊಂಡು ದಕ್ಷಿಣಾಭಿಮುಖವಾಗಿ ಅಶರೀರವಾಣಿಯೊಂದನ್ನು ಆಲಿಸಿ ಹೊರಡುವವನಾಗು ಎಂದು ರೇಣುಕೆಯು ಮಗನನ್ನು ಆಜ್ಞಾಪಿಸಲು ಮಾತೆಯ ವಚನವನ್ನು ಆಲಿಸಿದ ಪರಶುರಾಮನು ತಡಮಾಡದೆ ಕಾವಡಿಯನ್ನು ಸಿದ್ಧಗೊಳಿಸಿ ಒಂದು ಕಡೆಗೆ ತಂದೆಯ ಕಳೇಬರ, ಇನ್ನೊಂದೆಡೆಗೆ ತಾಯಿಯನ್ನು ಕೂಡಿಸಿಕೊಂಡು ಕಾವಡಿಯನ್ನು ಹೊತ್ತುಕೊಂಡು ಪರಶುರಾಮನು ದಕ್ಷಿಣಾಭಿಮುಖವಾಗಿ ಹೊರಟನು. ದಾರಿಯಲ್ಲಿ ಬರುವ ಹಲವಾರು ಪುಣ್ಯಕ್ಷೇತ್ರಗಳನ್ನು ದರ್ಶಿಸುತ್ತಾ ಸಹ್ಯಾದ್ರಿ ಪರ್ವತವನ್ನು ಪ್ರವೇಶಿಸಲು ಆಕಾಶವಾಣಿಯೊಂದು, ಪರಶುರಾಮ, ನಿನ್ನ ಹೆಗಲ ಮೇಲಿರುವ ಕಾವಡಿಯನ್ನು ಅಲ್ಲಿಯೇ ಇಳಿಸಿ ನಿನ್ನ ತಂದೆಯ ಅಂತ್ಯ ಸಂಸ್ಕಾರವನ್ನು ನೆರವೇರಿಸಲು ಅಣಿಯಾಗು ಎನ್ನುತ್ತಿದ್ದಂತೆ ಪರಶುರಾಮನು ತನ್ನ ಕಾವಡಿಯನ್ನು ಕೆಳಗಿಳಿಸಿ ಅತ್ತ ಸಹ್ಯಾದ್ರಿಯತ್ತ ದೃಷ್ಟಿ ಬೀರಲು ಪ್ರಶಾಂತವಾದ ವಾತಾವರಣದಲ್ಲಿ ನಿರ್ಮಾಣಗೊಂಡ ಭವ್ಯವಾದ ಆಶ್ರಮವೊಂದು ಪರಶುರಾಮನ ದೃಷ್ಟಿಗೆ ಬೀಳಲು ಅವನಿಗೆ ಅಲ್ಲಿರುವ ತಪೋಮೂರ್ತಿ ದತ್ತಾತ್ರೇಯನ ದರ್ಶನವಾಗುತ್ತದೆ. ಹೀಗೆ ಅವಧೂತನಾದ ದತ್ತಾತ್ರೇಯನನ್ನು ಕಂಡ ಕೂಡಲೇ ತಡ ಮಾಡದೆ ಪರಶುರಾಮನು ಭಕ್ತಿಯಿಂದ ಗುರುವರನ ಪಾದಕ್ಕೆರಗಿ ಅನಘ ಲಕ್ಷ್ಮಿಯೊಂದಿಗೆ ಶೋಭಿಸುತ್ತಿದ್ದ ಮೂರು ಮೂರ್ತಿ ದತ್ತಾತ್ರೇಯನ ಎದುರಿಗೆ ಕೈ ಜೋಡಿಸಿಕೊಂಡು ನಿಲ್ಲುವನು. ಸ್ವಲ್ಪ ಹೊತ್ತಿನಲ್ಲೇ ಏಕರೂಪನಾದ ದತ್ತಾತ್ರೇಯನನ್ನು ಕಂಡು ಮತ್ತೆ ಮತ್ತೆ ಗುರುವರನ ಪಾದಕ್ಕೆರಗಿದನು. ದತ್ತಾತ್ರೇಯನು ಪರಶುರಾಮನನ್ನು ನೋಡುತ್ತಾ ಪ್ರಸನ್ನಚಿತ್ತನಾಗಿ, ಹೇ ಪರಶುಧರನೆ, ಬಂದ ಕಾರಣವೇನು ಎಂದೆನಲು. ಆಗ ಪರಶುರಾಮನು ಮತ್ತೆ ಕೈಮುಗಿದು, ಗುರುರಾಯನೇ, ನನ್ನ ತಂದೆಯಾದ ಜಮದಗ್ನಿಯು ಮರಣ ಹೊಂದಿದನು. ತಾಯಿಯಾದ ರೇಣುಕೆಯು ಸಹಗಮನಕ್ಕೆ ಸಿದ್ಧಳಾಗಿದ್ದಾಳೆ. ಗುರುವರನಾದ ನೀನು ಆಚಾರ್ಯತ್ವವನ್ನು ವಹಿಸಿಕೊಂಡು ನನ್ನ ತಂದೆಯ ಅಂತ್ಯಸಂಸ್ಕಾರವನ್ನು ನಡೆಸಿಕೊಡಬೇಕೆಂದು ಭಿನ್ನವಿಸಲು ಅಷ್ಟರಲ್ಲಿ ಪರಡಿಯಿಂದ ರೇಣುಕೆಯು ಬಂದು ದತ್ತಾತ್ರೇಯನನ್ನು ವಂದಿಸುತ್ತಾ, ಹೇ ಗುರುರಾಯ, ನಿನ್ನ ನಿರ್ಮಲ ರೂಪವನ್ನು ಕಂಡು ನಾನಿಂದು ಧನ್ಯಳಾದೆನು. ಸಾಕ್ಷಾತ್ ಪರಬ್ರಹ್ಮನಾದ ನೀನು ಸರ್ವಾಂತರ್ಯಾಮಿಯೋ ಆಗಿರುವೆ. ಗುರು ದತ್ತಾತ್ರೇಯನೇ, ನಿನಗೆ ನಮೋ ನಮಃವೆಂದು ಪದೇ ಪದೇ ಮತ್ತೆ ಮತ್ತೆ ವಂದಿಸುವಳು. ದತ್ತಾತ್ರೇಯನು ನಸುನಗುತ್ತಾ, ತಾಯೇ, ಸಾಕ್ಷಾತ್ ಜಗಜ್ಜನನಿಯಾದ ನಿನ್ನ ಪತಿ ಜಮದಗ್ನಿಯೋ ಅದೆಂತು ಮೃತ್ಯುವಾದನು ಎಂದೆನಲು ನಡೆದ ವಿಷಯವನ್ನೆಲ್ಲ ರೇಣುಕೆಯು ದತ್ತಾತ್ರೇಯನಿಗೆ ಸಾಂಗವಾಗಿ ಹೇಳುವಳು. ಅತ್ತ ಎಲ್ಲವೂ ಬಲ್ಲವನಾದ ತ್ರಿಲೋಕನಾಥನು, ಆಗುವುದೆಲ್ಲ ಆಗಿ ಹೋಗಿದೆ. ಇಲ್ಲಿ ನಿನ್ನ ಮಗನಾದ ಪರಶುರಾಮನು ನಿಮಿತ್ತ ಮಾತ್ರನಾಗಿದ್ದಾನೆ. ಇದರಲ್ಲಿ ಪರಶುರಾಮನ ಅಪರಾಧವೇನೂ ಇಲ್ಲವಾಗಿದೆ. ಆದ್ದರಿಂದ ಜಮದಗ್ನಿಯ ಅಂತ್ಯ ಸಂಸ್ಕಾರಕ್ಕಾಗಿ ನಾನೇ ಆಚಾರ್ಯತ್ವ ವಹಿಸುವೆನೆಂದು ಹೇಳಿ ಪರಶುರಾಮನನ್ನು ಕುರಿತು, ರಾಮ, ನಿನ್ನ ತಾಯಿಯ ಸ್ನಾನಕ್ಕಾಗಿ ಹಾಗೂ ಲೋಕಕಲ್ಯಾಣಾರ್ಥವಾಗಿಯೂ ಈ ಪರ್ವತದ ಮೇಲೆ ಬಾಣಪ್ರಯೋಗ ಮಾಡಿ ಸಕಲ ತೀರ್ಥಗಳನ್ನು ಉತ್ಪತ್ತಿ ಮಾಡನಲು ತಡ ಮಾಡದೆ ಪರಶುಧರನು ಆ ಗಿರಿಯತ್ತ ಬಾಣವೊಂದನ್ನು ಪ್ರಯೋಗಿಸಲು ಅಲ್ಲಿಯೇ ಸಕಲ ತೀರ್ಥಗಳು ಉತ್ಪತ್ತಿಯಾಗುವವು. ಅಲ್ಲಿಯೇ ಪರಶುರಾಮನು ಹಾಗೂ ತಾಯಿ ರೇಣುಕೆಯು ಸ್ನಾನ ಮಾಡುವರು. ಆ ತೀರ್ಥವೇ ಇಂದಿಗೂ ಮಾತೃತೀರ್ಥ ಅಥವಾ ಮಾಣಿಕ್ಯಧಾರ ಎಂದು ಪ್ರಸಿದ್ಧಿಯನ್ನು ಹೊಂದಿದೆ. ಅಲ್ಲಿಯೇ ಸಾಕ್ಷಾತ್ ದತ್ತಾತ್ರೇಯನ ಆಚಾರ್ಯತ್ವದಲ್ಲಿ ಜಮದಗ್ನಿಯ ಅಂತ್ಯಸಂಸ್ಕಾರವಾಗಲು ತಾಯಿ ರೇಣುಕೆಯು ಕೂಡ ಪತಿಯೊಂದಿಗೆ ಸಹಗಮನ ಮಾಡುವಳು.
ದೇವ ಋಷಿ ಗಂಧರ್ವರೆಲ್ಲರೂ ಆಕಾಶದಿಂದ ಹೂಮಳೆಗರೆಯುವರು. ಹೀಗೆ ಜಮದಗ್ನಿಯ ಅಂತ್ಯಸಂಸ್ಕಾರದಲ್ಲಿ ರೇಣುಕೆಯು ಸಹಗಮನ ಹೊಂದಲು ಪರಶುರಾಮನ ದುಃಖವು ಇಮ್ಮಡಿಗೊಂಡು, ಅಮ್ಮ, ನಿನ್ನನ್ನು ಬಿಟ್ಟು ನಾನು ಹೇಗೆ ಬದುಕಲೆಂದು ಬಿಕ್ಕಿ ಬಿಕ್ಕಿ ಅಳಲಾರಂಭಿಸುವನು. ಅಷ್ಟರಲ್ಲಿ ಕರುಣಾಮೂರ್ತಿಯಾದ ದತ್ತಾತ್ರೇಯನು ಪರಶುರಾಮ ಎಂದು ಅವನನ್ನು ಎಬ್ಬಿಸಿ ಪರಶುರಾಮನಿಗೆ ಜೀವನ್ಮುಕ್ತಿ ತತ್ವವನ್ನು ಬೋಧಿಸಿ ರಾಮನ ದಿ ಮೋಹವನ್ನು ಕಳೆಯುತ್ತಾನೆ. ಅಲ್ಲದೆ ಅವತಾರ ಕಾಯಗಳಾದ ನಿನ್ನ ಮಾತಾ ಪಿತರು ಎಂದೆಂದಿಗೂ ಅವಿನಾಶಿಗಳು, ಅವರಿಗೆ ಎಂದೆಂದಿಗೂ ಹುಟ್ಟು ಸಾವುಗಳಿಲ್ಲ. ಒಂದು ವೇಳೆ ಪರಶುರಾಮ ಅವರನ್ನು ಪುನಃ ನೋಡಬೇಕೆಂಬ ಇಚ್ಛೆಯಾದರೆ ಹೇಳೆಂದೆನಲು ಮೋಹ ಪರವಶನಾದ ರಾಮನು ತೋರಿಸೆಂದು ಅಪ್ಪ ಅಮ್ಮನ ಕುರಿತು ಪರಿತಪಿಸುವನು. ಅತ್ತ ದತ್ತಾತ್ರೇಯನು ಆ ಮೇರುಗಿರಿಯತ್ತ ಕೈಮಾಡಿ ನೋಡೆನ್ನಲು ಪರಶುರಾಮನಿಗೆ ಪುನಃ ತಂದೆ ತಾಯಿಯ ದರ್ಶನವಾಗುತ್ತದೆ. ಪ್ರಸನ್ನ ಭಾವದಿಂದ ಕುಳಿತಿರುವ ತಂದೆ ತಾಯಿಯ ದರ್ಶನ ಮಾಡಲು ಮುಂದೆ ಹೋಗುವನು. ಅಷ್ಟರಲ್ಲಿ ಅವರು ಅದೃಶ್ಯರಾಗಲು ಅದರಿಂದ ಪರಶುರಾಮನು ಬೇಸರಗೊಂಡು ಮತ್ತೆ ಶೋಧಿಸಲು ಪ್ರಾರಂಭಿಸುವನು. ಇದನ್ನೆಲ್ಲವನ್ನು ಕಂಡ ಕರುಣಾಮೂರ್ತಿ ಅತ್ರಿನಂದನನು ರಾಮನ ಕರಪಿಡಿದು ಹಿಡಿದೆಬ್ಬಿಸಿ ಮತ್ತೆ ಜೀವನ್ಮುಕ್ತಿ ಸ್ಥಿತಿಯನ್ನು ಹೇಳಲು ದತ್ತನ ಕಾಲಿಗೆರೆಗೆ ನನ್ನನ್ನು ಉದ್ಧರಿಸೆಂದನು. ಮುಂದೆ ದತ್ತನು ಪರಶುರಾಮನನ್ನು ಹಲವು ದಿನಗಳವರೆಗೆ ತನ್ನಲ್ಲಿ ಇರಿಸಿಕೊಂಡು ವೇದಾಂತರ್ಗತವಾದ ತತ್ವಗಳನ್ನು ಬೋಧನೆ ಮಾಡಿ ಅವನನ್ನು ಉದ್ಧರಿಸಿದನು. ಅಲ್ಲದೆ ಮುಂದೊಂದು ದಿನ ಪರಶುರಾಮನಿಗೆ ಮಾಹೂರಿನಲ್ಲಿ ಮತ್ತೆ ರೇಣುಕೆಯ ದರ್ಶನ ಮಾಡಿಸಿ ನಂತರ ಅವನನ್ನು ಕುರಿತು, ಪ್ರಿಯ ರಾಮ, ಇನ್ನು ಭರತ ಭೂಮಿಯಲ್ಲಿರುವ ಎಲ್ಲ ತೀರ್ಥ ದರ್ಶನ ಮಾಡೆಂದು ಅವನನ್ನು ತೀರ್ಥಾಟನೆಗೆ ಕಳುಹಿಸಿಕೊಟ್ಟನು. ಇಂದಿಗೂ ಮಾಹೂರಿನಲ್ಲಿ ರೇಣುಕೆಯು ಲೋಕಪೂಜ್ಯಳಾಗಿ ಇರುವುದನ್ನು ನಾವು ಕಾಣುತ್ತೇವೆ. ಮುಂದೆ ಪರಶುರಾಮನು ಅತ್ತ ದತ್ತಾತ್ರೇಯನ ಕೃಪೆಯಾಗಲು ತಾನು ಇಪ್ಪತ್ತೊಂದು ಸಾರಿ ಲೋಕಪರ್ಯಟನ ಕಾರ್ಯ ಕೈಗೊಂಡು ಭೂಲೋಕದ ಮೇಲಿರುವ ಎಲ್ಲ ದುಷ್ಟ ಕ್ಷತ್ರಿಯರನ್ನು ಸಂಹರಿಸಿಯೇ ತನ್ನ ಅವತಾರ ಕಾರ್ಯ ಮುಗಿಸಿದನೆಂದು ದತ್ತ ಮಹಾತ್ಮೆಯಿಂದ ತಿಳಿದು ಬರುತ್ತದೆ ಎನ್ನುವಲ್ಲಿಗೆ ಈ ಅಧ್ಯಾಯವು ಮುಕ್ತಾಯವಾಗುತ್ತದೆ. ಅವಧೂತ ಚಿಂತನ ಶ್ರೀ ಗುರುದತ್ತ ದೇವ ಗುರುದತ್ತ ದೇವ. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೇ. ನಮಸ್ಕಾರ.